ಈ ಬೃಹದಾಕಾರವಾಗಿರ್ತಕ್ಕಂಥ ಮಾರಮ್ಮನ ದೇವಸ್ಥಾನವನ್ನು ಇಲ್ಲಿನ ಸ್ಥಳೀಯ ಭಕ್ತಾದಿಗಳು ಹಾಗೂ ಮುಖಂಡರುಗಳು ಎಲ್ಲ ಸೇರಿ ಪೂಜಾರರು ಅಂತಮರು ನೆಂಟು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ ಇದಕ್ಕೆ ಹೆಚ್ಚಿನ ಸಹಾಯವನ್ನು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಿದರೆ ಇನ್ನೂ ಬೃಹ ಬೃಹದಾಕಾರವಾಗಿರ್ತಕ್ಕಂಥ ದೇವಸ್ಥಾನ ಕಟ್ಟಡ ಭಾಳ ಅಪೂರ್ಣ ಪೂರ್ಣವಾಗ್ತದೆ ಅಂತ ಹೇಳ್ತಾ ಈ ಮುಖಾಂತರ ಈ ಮಾಧ್ಯಮದಲ್ಲಿ ನಾನು ಚಂಗಾವರ ರಸ್ತೆಯಲ್ಲಿರುವ ಚಂಗಾವರ ಗ್ರಾಮದ ದೇವರಟ್ಟಿನಲ್ಲಿ ಈ ಮಾರಮ್ಮನ ದೇವಸ್ಥಾನ ಗೊರ್ಲತ್ನಿಂದ ಬಂದು ಮಡಿದಿದ್ದಾಳೆ ನಾಲ್ಕು ಅಣತಿಯವರು ಈರ್ಮಾರಣ್ಣ ಮಂಗಣ್ಣ ಮಡ್ಡಿ ಮಾರಣ್ಣ ಯಡ್ಡಪ್ಪ ನಾಲ್ಕು ಅಣ್ತಿಯವ್ರಿಗೂ ಪೂಜಾರಪ್ಪಗಳಿಗೂ ಮಾರಮ್ಮ ಪೂಜಾರಪ್ಪಗಳಿಗೂ ವಂದಿಸುತ್ತ ಬಹುಶಃ ಇದು ಐದರಿಂದ ಆರು ಕೋಟಿ ದೇವಸ್ಥಾನ ಬಹುಶಃ ನಾವು ಹಳೆಬೀಡು ಬೇಲೂರಿನಲ್ಲಿ ಕಾಣ್ತಾ ಇದ್ವಿ ಇಂಥ ದೇವಸ್ಥಾನ ಈ ದ್ರಾವಿಡ ಶೈಲಿನಲ್ಲಿ ಈ ತಾಲೂಕಿನಲ್ಲಿ ಅಪರೂಪವಾಗಿ ಈ ಭಾಗದಲ್ಲಿ ನಮ್ಮ ತಾಲೂಕಲ್ಲಿ ಈ ದೇವರಟ್ಟಿನಲ್ಲಿ ಸುಮಾರು ಐದರಿಂದ ಆರು ಕೋಟಿ ಲೆಕ್ಕಾಚಾರದಾಗೆ ಈ ದೇವಸ್ಥಾನ ಆಗ್ತಾಯಿದೆ ಬಹುಶಃ ಇದಕ್ಕೆಲ್ಲ ಕಾರಣಕರ್ತರು ಅಂದರೆ ಈ ದೇವಸ್ಥಾನದ ನಾಲ್ಕು ಅಣತಿಯ ಅಣತಮ್ಗಳು ಮತ್ತು ಹೆಣ್ಮಕ್ಳು ನೆಂಟರು ಎಲ್ಲ ವರ್ಗದ ಮುಖಂಡರುಗಳು ಮತ್ತು ಭಕ್ತಾದಿಗಳು ಹೆಚ್ಚಿನದಾಗಿ ಸಹಕಾರ ನೀಡಿದ್ದಾರೆ ಬಹುಶಃ ಹನ್ನೆರಡು ಹದಿಮೂರು ಶನಿವಾರ ಭಾನುವಾರ ಸುಮಾರು ಲಕ್ಷಾಂತರ ಜನ ಹದಿಮೂರು ಹದಿನಾಲ್ಕಕ್ಕೆ ಲಕ್ಷಾಂತರ ಜನ ಶನಿವಾರ ಭಾನುವಾರ ಜಂಬೂ ಸವಾರಿ ಮೈಸೂರು ದಸರಾ ಒಡೆಯ ದಿನ ಇಲ್ಲೂ ಗುಂಬು ಹೊಡಿತೈತೆ ಅದಕ್ಕೆ ಹೆಚ್ಚಿನದಾಗಿ ಅಣತಂಬಗಳು ಬರ್ತಾರೆ ಈ ದೇವಸ್ಥಾನ ಈ ಉದ್ದೇಶ ಏನಪ್ಪ ಅಂತಂದರೆ ಕೆಲಸ ನಡೀತಾ ಇದೆ ಬೃಹತ್ ಆಕಾರವಾಗಿ ಕೋ ಕೋಟ್ಯಾಂತರ ರು ವ್ಯವಹಾರದಲ್ಲಿ ನಡೀತಾ ಇದೆ ಎಲ್ಲ ಅಣತಂಬಗಳು ಹೆಣ್ಮಕ್ಳು ಮತ್ತು ನೆಂಟರು ಭಕ್ತಾದಿಗಳು ನೀವು ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಹಣ ಹಣ ಸಂದಾಯ ಮಾಡೋರು ನೀವು ಭಾನುವಾರ ತಂದು ಕೊಟ್ಟರೆ ಇನ್ನೂ ಹೆಚ್ಚಿಂದಾಗಿ ಮುಂದುವರ್ಸೋದಕ್ಕೆ ಅನುಕೂಲ ಆಗುತ್ತೆ ಮತ್ತು ಇದು ಒಬ್ಬರು ಇಬ್ಬರು ಮಾಡೋಂಥ ಕೆಲಸ ದೇವಸ್ಥಾನ ಅಲ್ಲ ಎಲ್ಲರೂ ಈ ಮಾಧ್ಯಮದ ಮುಖಾಂತರ ಎಲ್ಲ ಹಣತಂಬಗಳ್ಗೆ ಹೇಳ್ತಾ ಇದ್ದೀನಿ ಎಲ್ಲರೂ ಮುಖಂಡರುಗಳು ಇವತ್ತು ಏನು ಕಾಂಗ್ರೆಸ್ ಆಗಿರ್ಬೋದು ಬಿ ಜೆ ಪಿ ಆಗಿರ್ಬೋದು ದಳದ ಮುಖಂಡರುಗಳು ಮೂರು ಜನ ಮೂರು ಪಕ್ಷದ ಹಣತಂಗಳಿದ್ದೀರಾ ಎಲ್ಲರೂ ಧ್ವನಿಗೂಡಿಸಿರು ಮಾತ್ರನ ಇದು ಬೃಹತ್ತಾಕಾರವಾಗಿ ದೇವಸ್ಥಾನ ಬೇಗ ಆಗೋದಕ್ಕೆ ಸಾಧ್ಯ ಆಗುತ್ತೆ ನಮ್ಮ ಶಾಸಕರಿಗೂ ಮತ್ತು ಜನ ಜನಪ್ರತಿನಿಧಿಗಳಿಗೂ ಮತ್ತು ಲೋಕಸಭಾ ಸದಸ್ಯರಿಗೆ ಅತಿ ಶೀಘ್ರದಲ್ಲೇ ನೀವು ಅಣತಮ್ಗಳು ಮುಖಂಡರುಗಳು ಏನು ಮುಖಂಡರುಗಳಿದ್ದೀರೋ ಎಲ್ಲರೂ ಒಂದು ಮನವಿ ಕೊಟ್ಟು ಈ ದೇವಸ್ಥಾನಕ್ಕೆ ಸರ್ಕಾರದಿದ್ದನ್ನು ಹಣ ಮುಂಜೂರು ಮಾಡಿಸ್ಕೊಡ್ಬೇಕು ಅಂತಂದು ಈ ಮಾಧ್ಯಮದ ಮುಖಾಂತರ ಈ ನಮ್ಮ ಅಧ್ಯಕ್ಷ ಇಷ್ಟೊತ್ತು ಹೇಳಿದರು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಚಾಂಗವಾರ ಪಂಚಾಯತಿ ದೇವರಟ್ಟಿ ಗ್ರಾಮದಲ್ಲಿ ಒಂದು ಭವ್ಯವಾದ ಶ್ರೀ ಮಾರಮ್ಮ ದೇವಸ್ಥಾನ ನಡೀತಾ ಇದೆ ನಮ್ಮ ಹಿಂದ್ಗಡೆ ಕಾಣ್ತಕ್ಕಂಥ ದೇವಸ್ಥಾನ ಭವ್ಯವಾದ ದೇವಸ್ಥಾನ ಇಲ್ಲಿ ಇಡೀ ತಮ್ಮ ತುಮಕೂರು ಜಿಲ್ಲೆ ಎಲ್ಲಿ ಇಲ್ಲ ಈ ಥರದ ದೇವಸ್ಥಾನ ಭಾರಿ ಚೆನ್ನಾಗಿ ನಡೀತಾ ಇದೆ ತಮಿಳುನಾಡಿನಿಂದ ಶಿಲ್ಪಿಗಳು ಬಂದಿದ್ದಾರೆ ಕೆಲಸ ಮಾಡ್ತಾ ಇದ್ದಾರೆ ಇದು ಭಯಂಕರವಾಗಿ ಫಿನಿಶ್ ಆದರೆ ಭಯಂಕರವಾಗಿ ಕಾಣುತ್ತೆ ಈಗ ಇನ್ನೂ ಸುಮಾರು ದುಡ್ಡು ಈಗ ಆಲೆ ಹೆಚ್ಚಕ್ಕೆ ಮೂರು ಕೋಟಿ ನಾವು ದುಡ್ಡು ಖರ್ಚು ಮಾಡಿದ್ದೀವಿ ಇನ್ನೂ ದುಡ್ಡು ನಮ್ಗೆ ಹೆಚ್ಚಿನದಾಗ ಬೇಕು ಇಂಥ ಭವ್ಯವಾದ ದೇವಸ್ಥಾನ ಇದ್ದೀವಿ ಇನ್ನು ನೋಡ್ರಿ ಜನ ನೋಡಿ ದುಡ್ಡು ಕೊಡ್ರಿ ಬರ್ರಿ ಅಮ್ಮನ ಭಕ್ತಿ ಅಮ್ಮನ ಒಂದು ಇದರಿಂದ ಆ ಅಮ್ಮನ ಶಕ್ತಿಯಿಂದ ಇದು ನಡೀತಾ ಐತೆ ನಮ್ಮ ನಮ್ಮದು ಯಾವುದೂ ಶಕ್ತಿ ಇಲ್ಲ ಆ ದೇವಿ ಶಕ್ತಿಯಿಂದಲೇ ಇಷ್ಟೊಂದು ಗುಡಿ ನಡೀತಿರೋದು ಭವ್ಯವಾದ ಗುಡಿ ಈ ಚಿತ್ರ ಕಂಬ ತಿರ್ಗಂಥದ್ದು ಮುಂದೆ ಆನೆ ಆಮೇಲೆ ಸಿಮ್ಮದ ಕಂಬ ಇವೆಲ್ಲ ನಾನಾ ರೀತಿಯಾದ ಕೆತ್ತನೆ ಕಾರ್ಯಕ್ರಮಗಳು ಇನ್ನು ಮುಂದೆ ನಡೀತವೆ ಇದಕ್ಕೋಸ್ಕರ ಜನಗಳೆಲ್ಲ ಬಂದು ನೋಡಬೇಕು ನೋಡಿ ಹೆಚ್ಚಿಂದಾಗಿ ನಮಗೆ ಧನ ಸಹಾಯ ಮಾಡಿದರೆ ಇನ್ನು ಸಾರ್ವಜನಿಕರು ಎಲ್ಲ ಜಾತಿ ವರ್ಗದವರು ಸಾಮಾಜಿಕ ನ್ಯಾಯ ಇಲ್ದಂಗೆ ಇದ್ದಂತೆ ಎಲ್ಲ ಜಾತಿ ವರ್ಗದವರು ಸಹಾಯ ಮಾಡ್ತಾಯಿದ್ದಾರೆ ಇದಕ್ಕೆ ಮಕ್ಕಳಿದೆ ಅದಕ್ಕೋಸ್ಕರ ಅಣ್ಣ ತಮ್ಮಂದಿರು ಭಕ್ತರು ನೆಂಟರು ಎಲ್ಲ ಹೆಚ್ಚಿನದಾಗಿ ಸಹಾಯ ಮಾಡಿ ಈ ದೇವಸ್ಥಾನದ ಗುಡಿಗೆ ನಮ್ಮ ನೋಡ್ತಾಯಿದ್ರ ನಮ್ಮ ಇದು ಇದು ವಿಡಿಯೋದ ಮುಖಾಂತರ ನಾವು ಹೇಳ್ತಾ ಇದ್ದೀವಿ ನೀವು ಕೇಳ್ಕೊಂಡು ದಯಮಾಡಿ ಇನ್ನೂ ಹೆಚ್ಚಿನದಾಗಿ ನಮಗೆ ಸಹಾಯ ಮಾಡಿ ಈ ಭವ್ಯವಾದ ಗುಡಿ ಕಟ್ಟೋದಕ್ಕೆ ನಮ್ಗೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಟಬೇಕು ಅಂತಂದರೆ ಈ ಮೂಲಕ ತಮ್ಮ ಗೌಡಿಗೆರೆ ಹೋಬಳಿ ಚಂಗಾವರದ ಮಜುರೆ ದೇವರೆಟ್ಟಿ ಗ್ರಾಮದಲ್ಲಿ ಸುಮಾರು ಸಾವಿರಾರು ವರ್ಷದಿಂದ ಶ್ರೀ ಮಾರಮ್ಮ ದೇವಿ ಪ್ರತಿಷ್ಠಾಪನೆಯಾಗಿ ಇಲ್ಲಿ ನಡ್ಕೊಂಡು ಇದೆ ಇದಕ್ಕೆ ಇವಾಗ ಈ ಏನು ಈ ವಿಜಯದಶಮಿ ಶರಣ್ ನವರಾತ್ರಿಗೆ ಹದಿಮೂರು ಜಂಬೂ ಸವಾರಿ ಮತ್ತು ಹದಿನಾಲ್ಕು ಎರಡು ದಿವಸ ಯಥೇಚ್ಛವಾಗಿ ಪ್ರೋಗ್ರಾಮ್ ಇದೆ ಈ ಜಂಬೂ ಸವಾರಿಗೆ ಸುಮಾರು ರಾಮನಗರ ಚನ್ನಪಟ್ಟಣ ಆಂಧ್ರ ಇಲ್ಲೆಲ್ಲ ಸುಮಾರು ಸಾವಿರಾರು ಜನ ಭಕ್ತರು ಬಂದು ಭಾಗವಹಿಸ್ತಾರೆ ಇದು ಅದ್ಧೂರಿಯಾಗಿ ಮತ್ತು ಶಕ್ತಿಯುತವಾಗಿ ನಡೀತಾ ಇರ್ತೈತೆ ಈ ಒಂದು ದೇ ದೇವರಿಗೆ ಉತ್ಸವಕ್ಕೆ ಜಂಪು ಜಂಬ ಸವಾರಿಗೆ ಎಲ್ಲ ಭಕ್ತಾದಿಗಳು ತಾಲೂಕಿನಾದ್ಯಂತ ಮತ್ತು ಹೊರಗಡೆಲ್ಲರೂ ಹೆಚ್ಚಿನದಾಗಿ ಭಾಗವಹಿಸಿ ಸಹಕರಿಸಿ